ಈಗ ಮರಕ್ಕೆ ಕೊಟ್ಟು ತೋರಿಸ್ತೀವಿ ನೋಡಿ, ಮರನೇ ಎಷ್ಟು ಇದಾಗಿದೆ. ಇಲ್ಲಿ ನೋಡಿ, ಒಳಗಡೆ ಆಣಿ ಇನ್ಸರ್ಟ್ ಆಗಿದೆ. ಇದು ಅದ್ರ ಹಿಂದ್ಗಡೆ ವೇಸ್ಟ್ ಬ್ಲಾಸ್ಟ್ ಇದು. ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಯಶವಂತ್. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಇಲ್ಲಿ ಮಸ್ತಾಗಿದ್ದೀನಿ. ಇವತ್ತಿನ ವೀಡಿಯೋ ಯಾವುದು ಅಂದರೆ ನಿಮ್ಗೆ ನಮ್ಮ ತಮ್ಮನೇಲಿ ನೋಡೇ ಗೊತ್ತಾಗಿರುತ್ತೆ. ಏನು ಅಂದರೆ ಇದು ನೈಲ್ಸ್ ಗನ್ ಅಂತ ನಿಮ್ಗೆ ಕಾಣಿಸ್ತಿರ್ಬೋದು. ಇದು ನೈಲ್ಸ್ ಗನ್ನು. ಇದು ಹೆಂಗೆ ವರ್ಕ್ ಆಗುತ್ತೆ, ಇದ್ರ ಬೆಲೆ ಎಷ್ಟು, ಮತ್ತು ಇದನ್ನ ಯಾವುದ್ಯಾವುದಕ್ಕೆ ಯೂಸ್ ಮಾಡ್ಬೋದು ಅಂತೆಲ್ಲ, ಮತ್ತು ಇದರಲ್ಲಿ ಏನೇನು ಬರುತ್ತೆ, ಅದನ್ನ ಹೆಂಗೆ ಬಿಚ್ಚಿ ಹೆಂಗೆ ಹಾಕೋದು ಅದೆಲ್ಲ ತೋರಿಸ್ಕೊಡ್ತೀವಿ. ಮತ್ತು ಯಾವುದ್ಯಾವುದಕ್ಕೆ ಯೂಸ್ ಆಗುತ್ತೆ ಅದನ್ನು ತೋರಿಸ್ಕೊಡ್ತೀವಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರಾದ್ರು ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ, ಲೈಕ್ನ ಪ್ರೆಸ್ ಮಾಡಿ, ಮತ್ತು ಪಕ್ಕದಲ್ಲಿ ಕೆಳಗಡೆ ಹೈಪ್ ಬಟನ್ ಈಗ ಹೊಸ್ದಾಗಿ ಬಂದಿದೆ, ಆ ಹೈಪ್ನೂ ಕೊಡಿ. ಯಾಕಂದರೆ ಈ ವಿಡಿಯೋಗಳು ಸುಮಾರು ಜನಕ್ಕೆ ರೀಚ್ ಆಗಲಿ, ಗೊತ್ತಿಲ್ಲದಿರೋರ್ಗೂ ಇದ್ರ ಬಗ್ಗೆ ವಿಷಯ ತಿಳಿಲಿ. ಬನ್ನಿ ವಿಡಿಯೋ ಶುರು ಮಾಡೋಣ. ನಾನು ಆವಾಗಲೇ ವೀಡಿಯೋ ಸ್ಟಾರ್ಟಿಂಗಲ್ಲೇ ಹೇಳ್ದಂಗೆ ಇವತ್ತು ರಿವ್ಯೂ ಯಾವ್ದಾದ್ರು ಬಂದರೆ ನಾವು ಯೂಸ್ ಮಾಡಿ ನಿಮಗೆ ಆಮೇಲೆ ರಿವ್ಯೂ ಕೊಡ್ತಿರೋದು. ಯಾಕಂದರೆ ಸುಮ್ಮ ಸುಮ್ಮನೆ ರಿವ್ಯೂ ಕೊಟ್ಟು ನೀವು ತೊಗೊಂಡು ಅದು ವೇಸ್ಟ್ ಆಗೋದು ಬೇಡ ಅಂತ ನಾವು ಯಾವುದೇ ಒಂದು ಪ್ರಾಡಕ್ಟ್ನು ಯೂಸ್ ಮಾಡಿ ನೆಕ್ಸ್ಟು ನಿಮ್ಗೆ ರಿವ್ಯೂ ಮಾಡ್ತೀವಿ. ಇದು ಏನು ಅಂದರೆ ನೈಲ್ಸ್ ಗನ್ನು. ಇದು ಅದರದ್ದು ಬಾಕ್ಸ್ ಬರುತ್ತೆ ನೋಡಿ. ಈ ತ ಇದು ಇದು ನಾವು ಸುಮಾರು ಒಂದೊಂದು ವರ್ಷ ಒಂದೂವರೆ ವರ್ಷದಿಂದ ಯೂಸ್ ಮಾಡಿದ್ದೀವಿ. ಯೂಸ್ ಮಾಡಿ ಇದನ್ನ ರಿವ್ಯೂ ಮಾಡ್ತಿದ್ದೀವಿ. ಇದು ಏನಕ್ಕೆ ಅಂದರೆ ಇದು ನಾವು ಏನಾದ್ರು ಈ ಥರ ಕಾಣಿಸ್ತಿದೆಯಲ್ಲ, ಇಲ್ಲಿಗೆ ಒಂದು ನೈಲ್ಸ್ ಹೊಡೆಯೋಕ್ಕೆ, ಮತ್ತು ಕಾಂಕ್ರೀಟ್ ನೈಲ್ಸ್ ಹೊಡೆಯೋಕ್ಕೆ, ಕಬ್ಬಿಣದಕ್ಕೆ ನೈಲ್ಸ್ ಹೊಡೆಯೋಕ್ಕೆ ಎಲ್ಲದಕ್ಕೂ ಇದು ಯೂಸ್ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ನಮ್ಮ ಜನಗಳಿಗೂ ಗೊತ್ತಾಗಲಿ ಅಂತ ರಿವ್ಯೂ ಮಾಡ್ತಿ ರಿವ್ಯೂ ಮಾಡ್ತಾ ತೋರಿಸ್ತಿದ್ದೀವಿ. ಇದು ಸುಮಾರು ನಿಮಗೆ ಯಾರ್ಯಾರು ಆಣಿ ಹೊಡಿಬೇಕು, ಕಷ್ಟ ಜಾಗದಲ್ಲೆಲ್ಲ ಕೈಲಿ ಹೊಡಿಯೋಕ್ಕಾಗಲ್ಲ, ಇದು ಒಂದೇ ಒಂದು ಶಾಟ್ಗೆ ಕ ಇದೊಂಥರ ಪಟಾಕಿ ಇದ್ದಂಗೆ ಒಂದೇ ಒಂದು ಶಾಟ್ಗೆ ಇದು ನೈಲ್ಸ್ನ ಆರಾಮಾಗಿ ಹೊಡಿಬೋದು, ತೊಂದರೆ ಇಲ್ದಿರಂಗೆ. ಯಾವ ಥರ ಹೊಡಿಬೋದು ಅಂತ ನಿಮಗೆ ತೋರಿಸ್ತೀನಿ. ಫಸ್ಟು ನಾವು ಆರ್ಡ್ರ್ ಮಾಡಿ ಬುಕ್ ಮಾಡಿದಾಗ ಇದ್ರಲ್ಲಿ ಏನಿರುತ್ತೆ ಅಂದರೆ ಈ ಥರದ್ದೊಂದು ಬಾಕ್ಸ್ ಕೊಟ್ಟಿರ್ತಾನೆ. ಬಾಕ್ಸ್ ಒಳಗೆ ಈ ಥರದ ಗನ್ ಕೊಟ್ಟಿರ್ತಾನೆ. ಈ ಗನ್ ಜೊತೆಗೆ ನಿಮಗೆ ಕಾಣಿಸ್ತಿರ್ಬೋದು ಈ ಥರ ನೈಲ್ಸ್ ಕಾಣಿಸ್ತಿದೆಯಲ್ಲ ನೋಡಿ, ಈ ನೈಲ್ಸು ಈ ನೈಲ್ಸು ಕೊಟ್ಟಿರ್ತಾನೆ. ಈ ನೈಲ್ಸಲ್ಲಿ ಏನು ಅಂದರೆ ಇಲ್ಲಿ ಹಿಂದ್ಗಡೆ ಒಂದು ಬ್ಲಾಸ್ಟ್ ಇರುತ್ತೆ. ಈ ಬ್ಲಾಸ್ಟ್ ನಾವು ಪ್ರೆಸ್ ಮಾಡಿದಾಗ ಇದು ಹೋಗಿ ಜೋರಾಗಿ ಹೊಡೆಯುತ್ತೆ. ಈ ನೈಲ್ಸು ನಮ್ಮ ಹತ್ರ ಖಾಲಿಯಾಗಿ ನಾವು ಮತ್ತೆ ಇದನ್ನ ಎಕ್ಸ್ಟ್ರಾ ಬುಕ್ ಮಾಡಿ ತರಿಸಿರೋದು. ಇದುವರೆಗೂ ಒಂದು ಮೂರ್ನಾಲ್ಕು ಸತಿ ನಾವು ಇದನ್ನ ಬುಕ್ ಮಾಡಿ ತರಿಸಿದ್ದೀವಿ. ಅದು ಈಸಿಯಾಗಿ ಆನ್ಲೈನಲ್ಲಿ ಸಿಗುತ್ತೆ. ಇದು ಅಷ್ಟೇ ಈಸಿಯಾಗಿ ಆನ್ಲೈನಲ್ಲಿ ಸಿಗುತ್ತೆ. ಇದರಲ್ಲಿ ಏನು ಅಂದರೆ ಇದು ಗನ್ನು. ಈ ಗನ್ನು ಮತ್ತು ಇದರಲ್ಲಿ ಏನೇನು ಬರುತ್ತೆ ಅಂದರೆ ಇಲ್ಲಿ ಕಾಣಿಸ್ತಿರ್ಬೋದು ಈ ಥರ ಇದೊಂದಿದೆ. ಇದು ಸ್ವಲ್ಪ ಮೇಯ್ನು, ಅದಕ್ಕೋಸ್ಕರ ಇದೊಂದು ಅಟ್ಯಾಚ್ಮೆಂಟ್ ಎಕ್ಸ್ಟ್ರಾ ಇನ್ನೊಂದು ಇದೆ. ಸೇಮ್ ಏನಿದೆ ಅದೇ ಥರದ ಇನ್ನೊಂದು ಕೊಟ್ಟಿರ್ತಾರೆ. ಈಗ ಈ ಬಾಕ್ಸಲ್ಲಿ ಯಾಕೆ ಇಟ್ಟಿಲ್ಲ ಅಂತ ಅಂದರೆ ಅದನ್ನ ಮನೇಲಿ ಇಟ್ಟಿದ್ದೀವಿ. ಇದು ಚೆನ್ನಾಗಿದೆ. ಇದು ಸ್ಟಾರ್ಟಿಂಗ್ ನಾವು ಯಾವ್ದು ಯೂಸ್ ಮಾಡ್ತೀವಿ ಅದೇ ಇನ್ನೂ ಅದರಲ್ಲೇ ಯೂಸ್ ಹೊಡಿತಾ ಇದ್ದೀವಿ, ಇದೇನು ತೊಂದರೆ ಆಗಿಲ್ಲ. ಈ ಥರದ್ದು ಇನ್ನೊಂದು ಅಟ್ಯಾಚ್ಮೆಂಟ್ ಕೊಟ್ಟಿರ್ತಾನೆ.
ಇದನ್ನು ಮತ್ತೆ ಹಿಂಗೆ ಲಾಕ್ ಮಾಡಿಕೊಂಡು ಮತ್ತು ಇಲ್ಲಿ ನೋಡಿ, ಇದೊಂದು ಹ್ಯಾಂಡ್ಲು. ಈ ಹ್ಯಾಂಡ್ಲು ಕೊಟ್ಟಿರಲ್ಲ, ಸುಮ್ಮನೆ ತೋರಿಸ್ತಿರೋದು ನಿಮಗೆ. ಬೇಕಾದ್ರೆ ನೀವು ಈಸಿಯಾಗಿ ಕಾಯ್ ಕ್ಯಾರಿ ಈಸಿಯಾಗಿ ಕ್ಯಾರಿ ಮಾಡಬೇಕು ಅಂದರೆ ಈಸಿಯಾಗಿ ಕಾಯ ಕ್ಯಾರಿ ಮಾಡಬೇಕು ಅಂದರೆ ಇದನ್ನ ಬಿಚ್ಕೊಂಡು ನೀವು ಆರಾಮಾಗಿ ಇಟ್ಕೋಬೋದು. ಮತ್ತು ಇದನ್ನ ಈ ಥರ ಅಟ್ಯಾಚ್ ಮಾಡ್ಕೋಬೋದು. ಈಗ ಇದನ್ನ ಹೆಂಗೆ ವರ್ಕ್ ಮಾಡೋದು, ಇದನ್ನ ಯಾವುದ್ಯಾವುದಕ್ಕೂ ಹೊಡಿಬೋದು ಅಂತ ನಿಮಗೆ ಈ ವಿಡಿಯೋದಲ್ಲಿ ಈಗ ನೆಕ್ಸ್ಟು ತಿಳಿಸ್ಕೊಡ್ತೀವಿ. ಇಷ್ಟು ಯಾರಾದರೂ ಇಷ್ಟ ಆಗಿದರೆ ಹಾಗೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಈ ಮಾಹಿತಿಗಳು ಸುಮಾರು ಜನಕ್ಕೆ ಗೊತ್ತಿಲ್ಲ, ಅದಕ್ಕೋಸ್ಕರ ಈಗ ಎಲ್ಲರಿಗೂ ಗೊತ್ತಾಗಲಿ ಅಂದ್ಬಿಟ್ಟು ತಿಳಿಸ್ಕೊಡ್ತಾ ಇದ್ದೀವಿ. ಬನ್ನಿ ಇವಾಗ ಇದು ಹೊಡೆಯೋಣ. ನೋಡಿ, ಇದನ್ನ ಫ್ರಂಟ್ ಇದಿದೆ, ಇಲ್ಲಿ ವಾಷರ್ ಇದೆ, ನೆಕ್ಸ್ಟು ಇಲ್ಲಿ ಹಿಂದೆ ಬ್ಲಾಸ್ಟ್ ಇದೆ. ಅದನ್ನ ಇಲ್ಲಿಗೆ ಹಾಕ್ಬ ಹಾಕೊಳ್ಳೋದು. ಹಾಕ್ಕೊಂಡು ನೋಡಿ, ಇದು ನಮ್ಮ ಹತ್ರ ಇರೋದು ಚಾನಲ್ಲು, ಕಬ್ಬಿಣದ ಚಾನಲ್ ಇದೆ. ಈ ಚಾನಲ್ಗೆ ಹೊಡೆದು ತೋರಿಸ್ತೀನಿ. ಇದೆಷ್ಟು ಕಬ್ಬಿಣ ಅಂದರೆ ಥಿಕ್ನೆಸ್ ಜಾಸ್ತಿ ಇದೆ. ಇದು ಹೊಡೆಯುತ್ತಾ ಇಲ್ವಾ ನೋಡೋಣ. ನೀವು ಹೊಡಿಬೇಕಾದ್ರೆ ಮತ್ತು ಇನ್ನೊಂದು ಇನ್ನೊಂದು ಸೇಫ್ಟಿ ಮೆಜರ್ ಏನು ಅಂದರೆ, ನೀವು ಹೊಡಿಬೇಕಾದ್ರೆ ಯಾವತ್ತೂ ಕಣ್ಣಿಗೆ ಪ್ರೊಟೆಕ್ಷನ್ ಇಟ್ಕೊಂಡು ಕೆಲಸ ಮಾಡಬೇಕು, ಆಯಿತಾ? ನೆಕ್ಸ್ಟು ನಮ್ಮ ಹತ್ರ ಇವಾಗ ಗ್ಲಾಸ್ ತಂದಿಲ್ಲ, ಅದಕ್ಕೋಸ್ಕರ ನಿಮ್ಗೆ ವೀಡಿಯೋ ಮಾಡಿ ತೋರಿಸ್ಬೇಕು ಅನ್ನೋದಕ್ಕೋಸ್ಕರ ಇವಾಗ ಇನ್ಸ್ಟೆಂಟಾಗಿ ಇಲ್ಲೇ ವೀಡಿಯೋ ಮಾಡ್ತಿದ್ದೀವಿ. ನಮ್ಮ ಜನಕ್ಕೂ ಯೂಸ್ ಆಗಲಿ ಅಂತ. ನೋಡಿ, ಎಷ್ಟು ಕ್ಲಿಯರಾಗಿ ವಾಷರ್ ಸಮೇತ ಆಣಿ ಹೋಗಿದೆ. ಇಲ್ಲಿ ನೋಡಿ, ಅಲ್ಲಿ ಹೊಡೆದಿರೋದು ಹಿಂದ್ಗಡೆ ಪಾಸ್ ಆಗಿದೆ, ಇಲ್ಲಿ ಕಾಣಿಸ್ತಿರ್ಬೋದು. ಇಲ್ಲಿ ನೋಡಿ, ಇದು ನಾವು ಅವಾಗಲೇ ಸಿ ಚಾನಲ್ ಹೆವಿ ಗೇಜ್ದು ಸಿ ಚಾನಲ್ ಹೊಡೆದಿದ್ದೀವಿ. ಸಿ ಚಾನಲ್ ಹೊಡೆದು ಅದು ಬ್ಯಾಕಿಗೆ ಬಂದಿದೆ, ಅದು ತುಂಬ ಕ್ಲಿಯರಾಗಿ ಇನ್ಸರ್ಟ್ ಆಗಿದೆ. ನೆಕ್ಸ್ಟ್ ಅದೇ ಥರ ಇಲ್ಲಿ ಕಾಂಕ್ರೀಟ್ ಇದೆ, ಕಾಣಿಸ್ತಿರ್ಬೋದು. ಇದು ಕಾಂಕ್ರೀಟ್ ಹಾಕಿರೋದು, ಇದಕ್ಕೂ ಹೊಡೆದು ತೋರಿಸ್ತೀವಿ. ನೋಡಿ ಎಷ್ಟು ಆಳಕ್ಕೆ ಹೋಗಿ ಹೊಡೆದಿದೆ ಇದು, ಆಯಿತಾ? ಇಲ್ಲಿಗೂ ಹೊಡಿಬೋದು ಆರಾಮಾಗಿ. ಹಿಂಗಾಡಿದ್ರೆ ಅದು ಹಿಂದ್ಗಡೆ ಹೋಗುತ್ತೆ. ನೆಕ್ಸ್ಟು ಅದೇ ಥರ ಮರಕ್ಕೆ ಹೊಡೆದು ತೋರಿಸ್ತೀವಿ. ನೋಡಿ, ಮರ ನಿಮಗೆ ಅವಾಗ ಇವಾಗ ಆವಾಗಲೇ ಗೊತ್ತಾಗಿದೆ. ಈಗ ಕಾಂಕ್ರೀಟ್ಗೂ ಹೊಡೆದಿದೆ, ಅಲ್ಲ ಚಾನಲ್ಗೂ ಹೊಡೆದಿದೆ, ಅಲ್ಲಿ ಕಾಂಕ್ರೀಟ್ಗೂ ಹೊಡೆದಿದೆ. ಮರಕ್ಕೆ ಹೊಡೆಯೋದೇನು ದೊಡ್ಡ ವಿಚಾರ ಅಲ್ಲ ಅದುವೇ. ಈಗ ಮರಕ್ಕೆ ಹೊಡೆದು ತೋರಿಸ್ತೀವಿ. ನೋಡಿ, ಮರನೇ ಎಷ್ಟು ಇದಾಗಿದೆ. ಇಲ್ಲಿ ನೋಡಿ, ಒಳಗಡೆ ಆಣಿ ಇನ್ಸರ್ಟ್ ಆಗಿದೆ. ಇದು ಅದ್ರ ಹಿಂದ್ಗಡೆ ವೇಸ್ಟ್ ಬ್ಲಾಸ್ಟ್ ಇದು. ನೆಕ್ಸ್ಟು ಇಷ್ಟ ಆಯಿತಾ? ಅದೇ ಥರ ಈಗ ಮೂ ಈಗ ಮೂರಕ್ಕೂ ಹೊಡಿಬೋದು ಅಂದರೆ, ಈಗ ಚ ಕಬ್ಬಿಣದ ಚಾನಲ್ಗೆ ಹೊಡೆದಿದ್ದೀವಿ, ಕಾಂಕ್ರೀಟ್ಗೂ ಹೊಡೆದಿದ್ದೀವಿ, ಇದಕ್ಕೂ ಹೊಡೆದಿದ್ದೀವಿ, ಬ್ರಿಕ್ಸ್ಗೂ ಹೊಡೆದಿದ್ದೀವಿ. ಪ್ರತಿಯೊಂದಕ್ಕೂ ಇದನ್ನ ಆರಾಮಾಗಿ ಯೂಸ್ ಮಾಡ್ಬೋದು.
ಯಾವುದೇ ಮಾ ಯೂಸ್ ಮಾಡೋಕ್ಕಿಂತ ಮುಂಚೆ ನೀವು ಫಸ್ಟು ಕಣ್ಣಿಗೆ ಪ್ರೊಟೆಕ್ಷನ್ ಹಾಕ್ಕೊಂಡು ಕೆಲಸ ಮಾಡಿ ಇದು ಮಾ ಯೂಸ್ ಮಾಡ್ಬೇಕಾದ್ರೆ, ಯಾಕಂದರೆ ಕಣ್ಣು ಮೇಯ್ನ್ ಇಂಪಾರ್ಟೆಂಟು. ಇದ್ರದ್ದು ಯಾರು ಈ ಪ್ರಾಡಕ್ಟ್ನ ಬೈ ಮಾಡಬೇಕು ಅಂದರೆ ನಮ್ಮ ಚಾನಲಲ್ಲಿ ಕೆಳಗಡೆ ಲಿಂಕ್ ಹಾಕಿರ್ತೀವಿ, ಆ ಲಿಂಕಿಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲ, ಆ ಲಿಂಕಿಂದ ಹೋಗಿ ಬೇಕಾದವರು ಬುಕ್ ಮಾಡ್ಕೊಂಡು ತರ್ಕೋಬೋದು. ಇದು ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ವರ್ತ್ ಇದೆ. ಯಾಕಂದರೆ ನಾವು ಇದನ್ನ ಒಂದು ವರ್ಷ ಎರಡು ವರ್ಷದಿಂದ ಯೂಸ್ ಮಾಡಿ ನಿಮಗೆ ಆಮೇಲೆ ರಿವ್ಯೂ ಕೊಡ್ತಾ ಇರೋದು. ಸುಮ್ಮನೆ ಯಾಕೆ ಆಣಿ ಹೊಡ್ಕೊಂಡು ಕೈ ಗಾಯ ಗಾಯ ಮಾಡಿಕೊಂಡು ಸುತ್ತಿಗೆ ಹಿಡ್ಕೊಂಡೆಲ್ಲ ಹೊಡಿಬೇಕು. ಇದಾರೆ ಗನ್ನಾರೆ ಆರಾಮಾಗಿ ಒಂದೇ ಒಂದು ಶಾಟ್ಗೆ ಅದು ಆರಾಮಾಗಿ ಬಂದ್ಬಿಡುತ್ತೆ, ಬೆಂಡಾಗೋದು ಆ ಥರ ಏನೂ ಆಗೋಲ್ಲ. ಅದಕ್ಕೋಸ್ಕರ ನಿಮಗೆ ಇದನ್ನ ಮಾಹಿತಿ ತಿಳಿಸ್ಕೊಟ್ಟಿದ್ವಿ. ಇಷ್ಟು ಮಾಹಿತಿ ಯಾರಿಗಾದ್ರೂ ಇಷ್ಟ ಆಗಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಿಂಗೆ ನಿಮ್ಮ ಪ್ರೋತ್ಸಾಹ ತೋರಿಸ್ತಾ ಇರಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಧನ್ಯವಾದಗಳು.